ಅಲ್ಲ, ನಮ್ಮ ಅವ್ವನು ನಮ್ಮ ಅಪ್ಪನವೇ ಈ ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ಕಣ್ ರುಕ್ಮಿಣಮ್ಮ ನಾನು. ಅಲ್ಲ ಕಣ್ ರುಕ್ಮಿಣಮ್ಮ, ನಾನು ಏನಮ್ಮ ಮಾಡಿದೆ? ನಾನು ಏನು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ? ಏನು ಆಸ್ತಿ ಬದುಕಿತ್ಕೊ ಬಂದಿದ್ನ, ಇಲ್ಲ ಅವ್ರನ್ನ ವೃದ್ಧಾಶ್ರಮಕ್ಕೂ ಸೇರ್ಸಿದ್ನ, ಇಲ್ಲ ವಾರ್ದಿ ಬರೀ ಚಿತ್ರಹಿಂಸೆ ಕೊಟ್ಟಿದ್ದ ರುಕ್ಮಿಣಮ್ಮ? ಅದು ಹೆಂಗೆ ಬರ್ದ್ಬಿಟ್ರು ರುಕ್ಮಿಣಮ್ಮ ಅವರು ಮನೆಯ? ಹೆಂಗೆ ಬರ್ದ್ಬಿಟ್ರು? ಮಗಳಿಗೂ ಮಗಳಿಗೂ ಅಳಿ ಮೈನ್ಗೂ ಬರ್ದ್ಬಿಟ್ಟವ್ರಲ್ಲ. ನಿಜಕ್ಕೂ ಇವ್ರು ಮನ್ಸ್ರ? ನಮ್ಮವ್ವ ಮನ್ಸಯ್ಯ, ನಮ್ಮಪ್ಪ ಮನ್ಸ್ನ? ಏನು ಕಿರ್ಕುಳ ಕೊಟ್ಟಿದ್ದೆ ನಾನು? ಇವಳು ಚಿಕ್ಕ ಮನೆ ಇರೋಕ್ಕಾಗಿಲ್ಲ ಅಂದಿತ್ತು, ನಾನು ಇಲ್ಲಿ ಬಂದೆ. ಹಂಗೆ ಅನ್ಕೊಂಡು ಈ ಥರ ಮನೆಯ ಅವಳ ಹೆಸ್ರು ಬರ್ದವ್ರಲ್ಲ. ನಮ್ಮವ್ವ ನಾನು ಎತ್ತಿದಳ ಎತ್ತಿದಳ ಅವಳು.
ಕುತ್ಕೋ ಕುತ್ಕೋ, ಬಾಯಿ ಮುಚ್ಕೊಂಡು. ನಾನು ಅವತ್ತೇ ಹೇಳ್ದೆ, ಇವ್ರು ಇದೇ ಕೆಲಸ ಮಾಡ್ತಾರೆ. ಅವನು ಪುಕ್ಸಟ್ಟೆ ತಂದು 10-12 ಲಕ್ಷ ಖರ್ಚು ಮಾಡಕ್ಕೆ ಅವ್ನಿಗೇನು ಹುಚ್ಚು ಬಂದಿಲ್ಲ. ಅವನು ಮನೆ ಬರ್ಸ್ಕೊಳಕ್ಕೆ ಅವನು ಬಂದಿರೋದು ಕಣ ಮುಂಡೆ ಮಗನೇ. ಹೋಗು ಕೇಳು, ಅದೇನು ನೋಡು ಅಂತ ಅವತ್ತೇ ಬಡ್ಕೊಂಡೆ ನಾನು. ಅವತ್ತೇ ಹೋಗೋದ ಅಂತಂದೆ ಕಣ ರುಕ್ಮಿಣಮ್ಮ, ಅವತ್ತೇ ಹೋಗೋದ ನಡಿ, ಹೋಗ್ಬಿಟ್ಟು ಅದೇನು ನಮ್ಮ ಮನೇಲಿ ನಾವು ಸೇರ್ಕೊಳ್ಳೋದ ಅಂತ ನಾನು ಅವತ್ತೇ ಹೇಳ್ದೆ. ನನ್ನ ಮಾತ ಕೇಳಲಿಲ್ಲ. ಕೇಳ್ದ ಹೊತ್ತಿಗೆ ಇವತ್ತು ಸರಿಯಾಗಾಯ್ತು.
ನನಗೇನೆಲ್ಲ ಗೊತ್ತು ಈ ಥರ ಮೋಸ ಅನ್ಯಾಯ ಮಾಡ್ತಾರೆ ಅಂತ? ನನಗೇನು ಗೊತ್ತು ನಮ್ಮವನು ನಮ್ಮ ಅಪ್ಪನುವೇ ಈ ಥರ ಚಿತ್ರಹಿಂಸೆ ಕೊಡ್ತಾರೆ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ, ಇರೋನೊಬ್ಬ ಮಗನಿಗೆ ಈ ಥರ ಮಾಡ್ಬಿಟ್ರಲ್ಲ ರುಕ್ಮಿಣಮ್ಮ. ನನ್ನ ಮಗ ಎಲ್ಲೋದರು ಎಲ್ಲಿ ನಿಂತ್ಕೊಂಡನು ನನಗೆ ಯಾರ ಬೇಡವಾ? ನೋಡಿ ಯಾವ ಥರ ಮಾಡಿದರು ಅಂತ ಈ ಬಡ್ಡೆಕ್ಳು ನಮ್ಮವನು ನಮ್ಮ ಅಪ್ಪನುವೇ.
ಅಯ್ಯೋ, ನಾನು ಅವತ್ತೇ ಬಂದಿದ್ದೆ ಕಣಪ್ಪ, ನೀನು ಎತ್ತಿ ಕೊಟ್ಟು ಹೇಳ್ಬಿಟ್ಟೋದೆ. ನೀನು ಇತ್ತಿತ್ತಿಲ್ಲ, ಕೆಲ್ಸಕ್ಕೆ ಹೋಗಿದ್ದೆ ನೀನು. ನಾನು ಹೇಳ್ಬಿಟ್ಟು ಇದೇ ಮಾತೆ ಎಲ್ಲ ಕೇಳು, ನೀನು ಎತ್ತಿಲ್ಲ ಕೂತಿಲ್ವಾ ಕೇಳು. ಈವಂತೂ ಈಗ ಸುಮ್ಮನಾದ್ರೆ ಬರೀತಾರೆ ನೋಡ್ಕೊ ಅಂತ ಅಂದ್ಬಿಟ್ಟು ಹೋಗಿದೆ. ಆ ಕೆಲಸನೇ ಮಾಡವ್ರೆ. ಅಯ್ಯೋ ರುಕ್ಮಿಣಮ್ಮ, ಎಷ್ಟು ಹೇಳಿದ್ರು ಅಷ್ಟೇ, ಇವ್ರಿಗೆ ಬುದ್ಧಿ ಇಲ್ಲ ಸುಮ್ಕಿರ್. ನಾನು ಅವತ್ತೇ ಹೇಳ್ದೆ ಕಣ ರುಕ್ಮಿಣಮ್ಮ, ನೀನು ಕುಟ್ ಮುಚ್ಕೊಂಡೇನು. ನಾನು ಅವತ್ತೇ ಹೇಳ್ದೆ, ಅವನೇನು ಪುಕ್ಸಟ್ಟೆ ಏನು ಮಾಡಿಸ್ತಾ ಇಲ್ಲ, 10 ಲಕ್ಷ 15 ಲಕ್ಷ ಖರ್ಚು ಮಾಡೋಕೆ ಅವ್ನಿಗೇನು ಹುಚ್ಚು ಬಂದಿಲ್ಲ. ಅವನು ಮೆತ್ತ ಪೂಸೆ ಮಾಡ್ಕೊಂಡು ಅವ್ನ ಹೆಸರು ಬರ್ಸ್ಕೊಳಕ್ಕೆ ಅವ್ನು ಮಾಡ್ತಿರೋದು. ಈ ಸಮಯದಲ್ಲಿ ನಾವು ಹೋಗೋದ ನಡಿಯೇ ನಡಿಯೋ ಮುಂಡೆ ಮಗನೇ ಅಂತಂದೆ. ಇವನು ನಮ್ಮ ಮಾತು ಕೇಳಲಿಲ್ಲ. ಹಂಗೆ ಹಿಂಗೆ ಓ ನೀನು ಮಾಡಿದ್ರೆ ಯಾಕೆ ಅನ್ಕೊಂಡು ನಾನು ಕುಟೆ ಜಗಳಕ್ಕೆ ಬಂದ ಕಣ್ ರುಕ್ಮಿಣಮ್ಮ. ನಾನು ನಡಿಗೆ ಹೋಗೋದಂದಿದ್ಕೆ ಅವತ್ತು ಮಾಡ್ದೇ ಬಂದೆ. ನಿನ್ನ ಮೌನ ನಮ್ಮ ಅಪ್ಪನಿಗೂ ಹೆಂಗೋ ಇರ್ಲಿ ಬಿಡು ಅವರು, ಹಂಗೆ ಹಿಂಗೆ ಅಂತ ಇವನಂತಾನೆ. ಹಾಂ, ಎತ್ತಾಗೆಂತ ಸಾಯ್ಬೇಕು ನಾನು, ಎತ್ತಾಗೆಂತ ಸಾಯ್ಬೇಕು ರುಕ್ಮಿಣಮ್ಮ. ಈಗ ಬರ್ಕೊಂಡು ಬರ್ದವ್ರೆ ಅಲ್ವಾ, ಬರ್ಕೊಂಡಿರ್ಲಿ ಬಿಡಿ. ನಾನು ಏನು ಮಾಡೋಕ್ಕಾಗಿಲ್ಲ ಕಣ್ ರುಕ್ಮಿಣಮ್ಮ, ಇನ್ನೇನು ಮಾಡಂಗಿದ್ದದು? ಅದು ಸ್ವೈಜಿತ ಆಸ್ತಿ, ಆ ಜಾಗ ಮನೆ ಕಟ್ಟಿರೋ ಜಾಗ ಸ್ವೈಜಿತ ಅವ್ರು ತಗೊಂಡಿರೋದು. ಅವ್ರು ಯಾರ ಹೆಸ್ರುಗಾರ ಬರೀಬೋದು. ಈ ಕೆಲಸ ಮಾಡಬೇಕು ಅಂದ್ಬಿಟ್ಟೆ ಅವ್ರು ಕಾಯ್ಕೊಂಡು ಕೂತಿದ್ದು. ಬಂದೆ ತಾನೆ ನಾನು ಒಂದು ವಾರ 15 ದಿವಸ ಇರಲಿಲ್ಲ, ನನಗೆ ಮನೇಲಿ ಇರೋಕ್ಕಾಗಲಿಲ್ಲ ಅಲ್ಲಿ. ಆ ಧೂಳು ದುಂಬಲ್ಲಿ ನಂಗೆ ಇರೋಕ್ಕಾಗಲಿಲ್ಲ, ನಾನು ಬಂದೆ ತಾನೆ. ಇವ್ರು ಅತ್ತೆ ಮಾವ ಆಗಿರೋರು, ಇವರು ಬರಬೇಕಾಗಿತ್ತು. ಬಂದು ಒಂದು ಮಾತು ಕರೆದ್ರೆ ನಾನು ಒಯ್ಕಿಲ್ಲ ಅಂತಿದ್ದ, ನಾನು ಒಯ್ಕಿಲ್ಲ ಅಂತಿದ್ದ ರುಕ್ಮಿಣಮ್ಮ. ಇವತ್ತು ಈ ಮನೆ ಹಾಳು ಕೆಲಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡಿದ್ರು. ಅಲ್ಲಿ ಓಪರ್ ಮುಂಡೆ ಕಿತ್ತೋದ್ ಮುಂಡೆ ಅದು ಹೆಂಗೆ ಬರ್ಸ್ಕೊಂಡು ಆ ಮನೆಯ ಹೆಂಗೆ ರುಕ್ಮಿಣಮ್ಮ ಬರ್ಸ್ಕೊಂಡು ಇವಳು ಆ ಮನಾಳಿ ಅಪ್ಪನ ಮನೆ ಎಲ್ಲರೂ ಉದ್ಧಾರ ಆಗಲಿ ಅಂದಾನೆ ಬಿಟ್ಟು ಹೆಂಗೆ ಹಾಳು ಮಾಡಕ್ಕೆ ನಿಂತಿದ್ದಾಳು ಅವಳು, ಹಾಳು ಮಾಡಕ್ಕೆ ನಿಂತಿದ್ದಾಳು ರುಕ್ಮಿಣಮ್ಮ. ಹೇಳು ನೀವೇ. ಅಯ್ಯವ್ವ, ನಿಮ್ಮ ಅತ್ತೆ ನಿಮ್ಮ ಮಾವನ್ಗಿರೋಂಥ ಕರ್ಬುಲ್ತನ ಹೊಟ್ಟೆ ಉರಿ ಯಾರಿಗೂ ಇಲ್ಲ. ಯಾರಿಗಾರು ಹೊಟ್ಟೆ ಉರಿ ಮಾಡ್ಲಿಕ್ಕನವ ಹೊಟ್ಟೆ ಹುಡ್ದು ಮಗನ್ಗೆ ತಂದಿರೋ ಸೊಸೆ ಕುಟ್ಟೆ ಆಡಿ ಚೋಡಿ ಆಡರ ಇವರು. ಅದು ಹೆಂಗೆ ಬರ್ದ್ಲು, ಅವ್ನು ಹೆಂಗೆ ಬರ್ಸ್ಕೊಬಿಟ್ಟ ಗುಲಾಮ ಅವನು ಬಂದು ನಿಮ್ಮ ಬಾವ ಮುರ್ವೆ. ಅಲ್ಲಕನ್ ರುಕ್ಮಿಣಮ್ಮ ಹೇಳ್ತೀಯಲ್ಲ, ಆ ನನ್ನ ಮಗ ಹೆಂಗಮ್ಮ ಬರ್ಸ್ಕೊಂಡ? ಹೋಗಿ ನಿಮ್ಮ ಮಗ ಇಲ್ವಾ, ಯಾಕೆ ನಾವು ಬರ್ಸ್ಕೊಳವ? ಅಯ್ಯೋ ಏನೋ ಆಗಿದಾಯ್ತು ಹೋಗಿದಾಯ್ತು, ಚೆನ್ನಾಗಿರಿ ಅನ್ನೋದು ಆ ಮುರುಗುನ್ ಬರ್ನಿಲ್ಲ ಲೋಪರ್ ನನ್ನ ಮಗನಿಗೆ. ಅವ್ನು ಎತ್ತಿದ ಬೆಂಕಿ ಕವ್ನ ಹೋಯ್ತೀವಿ ಸುಮ್ಮನೆ ಬಾಯಿ ಬಡ್ಕೊಂಡು ಮಣ್ಣೆ ಸುಟ್ಪತ್ತಿ ನಾವು. ನಿಮ್ಮ ಮನೆ ಹಾಳು ಬಿದ್ದೋಗ ಅನ್ಬಿಟ್ಟು ಅವ್ರ ಮನೆ ಮುಂದಕ್ಕೆ ಹೋಯ್ತೀವಿ ಕಣ್ ರುಕ್ಮಿಣಮ್ಮ, ಸುಮ್ಮನೆ ಬಿಡಕ್ಕಿಲ್ಲ. ಹೆಂಗೂ ಬರ್ದವ್ರೆ ಅಲ್ವಾ, ಈ ಊರಿಗೂ ಬಾಯ್ ಬಡ್ಕತ್ತೀವಿ, ಮನೆ ಮುಂದಕ್ಕೆ ಹೋಗಿ ಅವ್ರಿಗೂ ಬಡ್ಕತ್ತೀವಿ. ಜನಗಳೆಲ್ಲ ಕ್ಯಾಕ್ ಕ್ಯಾಕ್ ಸುಗಿಬೇಕು. ಆ ಕೆಲಸನೇ ಮಾಡೋದು ನಾನು. ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ದೀರಾ? ಇವತ್ತು ನಮ್ಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ ರುಕ್ಮಿಣಮ್ಮ. ಕಂಡವ್ರ ಮನೆ ನಾವಿರಕ್ಕದ ಇಲ್ಲ, ಮೂವ ನಮ್ಮ ಅಪ್ಪನ ಮನೆ ಇದು, ನಾ ಅವ್ರು ಇರ್ತಾರೆ, ನಾವ್ಯಾಕಿರವ ನಾವು, ನಾವ್ಯಾಕಿರವ ಅಂತ ನಾನು ಬಡ್ಕೊಂಡೆ ಮುಂಡೆ ಮಗನಿಗೆ ನಡೆಯೋ ಮುಂಡೆ ಮಗನಿಗೆ ಹೋಗೋದಂತ ಹೋದ ವಾರ ಹೊಂಟೋಗ್ಬಿಟ್ಟಿದ್ರೆ ಇಷ್ಟೆಲ್ಲ ನಡೆಯಂಗಿಲ್ಲ. ಒಬ್ಬ ಹೇಳ್ತೀರಿ ಗೃಹ ಪ್ರವೇಶಕ್ಕೆ ಬಂದಿನ್ಬಿಟ್ಟು ಮನೆಗೆ ಏನ್ಬಿಟ್ಟು ಗೃಹ ಪ್ರವೇಶಕ್ಕೆ ಹೇಳಿಲ್ಲ ಗೊತ್ತಾ?
ಈ ಕೆಲಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು, ಎಷ್ಟು ದಿವಸ ಕಂಟ ಅಂತ ಇಲ್ಲಿ ಕಡಲ್ ಮನೆ ಇರಕ್ಕದು ರುಕ್ಮಿಣಮ್ಮ, ಎಷ್ಟು ದಿವಸ ಕಂಟ ಅಂತ ಇರಕ್ಕದು? ಸೇರಿಸ್ತೀನಿ ನಾಲ್ಕು ಜನನೇ, ಅವರೇ ತೀರ್ಮಾನ ಮಾಡಿ. ಹೌದು, ಬಂದೆ ನಾನು, ಬಂದಿಲ್ಲ ಅಂತ ಹೇಳಕ್ಕಿಲ್ಲ. 7-8 ವರ್ಷದಿಂದ 1.5 ಎಕರೆ ಜಮೀನ ಉತ್ಕೋತವ್ರೆ. ಆ ಸಂಪಾದನೆ 1 ರೂಪಾಯಿ ಕೇಳಿದವ್ ನಾವು, ಯಾವ್ದನ್ನಾರು ಕೇಳಿದವ್ ನಾವು? ಅದು ಹೆಂಗೆ ಇವರು ಬರೆದ್ಬಿಟ್ರು ಮಗಳ ಹೆಸ್ರಿಗೆ? ಹೆಂಗೆ ಬರೆದ್ರು? ಹಂಗ ನನ್ನ ಗಂಡ ಹುಟ್ಟಿಲ್ವಾ? ಅದು ಯಾರು ಹುಟ್ಟಿದಂತ ತೋರ್ಸಮ್ಮ ಅಂತ ಕೇಳ್ತೀನಿ ನಾನು, ಸುಮ್ಮನೆ ಬಿಡಕ್ಕಿಲ್ಲ. ಅವ್ರ ಅವ್ರಿಗೆ ಆಯ್ತದೆ. ಈ ಮೋಸ ಮಾಡಾರೆ, ಈ ವಂಚನೆ ಮಾಡಾರಲ್ಲ ಇವರು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ರುಕ್ಮಿಣಮ್ಮ, ನಮ್ಗೆ ಅದೇ ಮೇಲೆ ಚಪ್ಪಡಿ ಕಲ್ಲು ಹೆಳ್ದು ಬಿಟ್ರಲ್ಲ. ಈ ಉದ್ದಾರ ಅದಾರ, ಯಾಕ್ಕುಟ್ಟು ಹೋಯ್ತಾರೆ, ಯಾಕ್ಕುಟ್ಟು ಹಾಳು ಬಿದ್ದು ಹೋಯ್ತಾರೆ. ಹಾಳು ಬಿದ್ದು ಹೋಯ್ತಾರೆ, ಏನೂ ಇಲ್ಲ, ಅವ್ರು ಚೆನ್ನಾಗೇ ಇರ್ತಾರೆ. ನಿಮ್ಮ ತಿಕ್ಕನೆ ಆಳ್ಸ್ಕೊಳ್ಳೋದಕ್ಕತ್ತು ಸುಮ್ ಕೂತ್ಕೋತಾಯಿ. ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಾನು ಅಜ್ಜ ಅಜ್ಜಿಗೂ ಅಜ್ಜ ಅಜ್ಜಿಗೂ ಎಚ್ಚರಿಸ್ತಿದ್ದೆ ನಿಮ್ಮನ್ನ, ನೀವು ಎಚ್ಚರಿಸ್ಕೊಳ್ಳಿ ಬಿಡು. ನಾನು ಹೇಳಿವ, ನಾನು ಹೇಳಿವ ಹೇಳು, ಬೇಡಕ್ಕಂತ ಯಾವತ್ತಿದ್ರು ಇದು ಮಗಳು ಮಗಳು ಮುಳ್ಳೆಯ ಬಂದು ನೀವು ಸೇರ್ಕೊಳ್ಳಿ ನಿಮ್ಮ ಮನೆಗೆ ನೀವು ಅಂತ ನಾನು ಹೇಳ್ಬಿಟ್ಟು ನೀವು ಇವಾಗ 15 ಸಲ ಬಂದಿದ್ದಲ್ಲ, ನಾನು ಹೇಳಿದ್ನಲ್ಲ, ನೀನು ನನ್ನ ಮಾತು ಕೇಳಿದ್ರೆ ಬಂದು ಯಾವತ್ತು ಸೇರ್ಕೊಬಿಟ್ಟಿದ್ರೆ ಇವತ್ತು ಈ ಥರ ನಡೆಯಂಗೆ ಇಲ್ಲ. ಅವನು 10-15 ಲಕ್ಷ ಖರ್ಚು ಮಾಡಿಬಿಟ್ಟು ಅವ್ರಿಗೆ ಹುಚ್ಚ ನಿಮಗೆ ಕೊಡೋಕ್ಕೆ ಹೇಳ್ತಿದ್ರಲ್ಲ, ಈಗ ಗೊತ್ತಾಯ್ತಾ ಹೆಂಗೆ ಅಂತ? ನನ್ನ ಮಾತಾ ಯಾರು ನಂಬಲಿಲ್ಲ ನೀವು. ಅನ್ಭವಿಸೋಗಿ ನಮ್ಗೆ ಏನವ, ನಮ್ಗೇನು ಗೊತ್ತಿತ್ತಾ? ಪಾಪ ಹೊಟ್ಟುರಿತದೆ. ಅಯ್ಯೋ ಊರು ಊರು ಅಲಿತಾ ಕುಂತವ್ರೆ ಮಗ ನೋಡಿದ್ರೆ, ಪಾಪ ಆ ಮುಂಡೆ ಬಂಗ ಆಡ್ತಾವಲ್ಲ ಅಂತ ನೋಡಿದ್ರೆ ಆ ನೆರೆಯಲ್ಲಿ ಅವ್ರ ಮೆರೆದಾಟವ, ಅವ್ರ ತೇಲಾಟವ, ನಮಗೆ ಹೊಟ್ಟೆ ಉರಿತದೆ ಕಣವ ನಿಜವಾಗ್ಲೂ. ಸುಮ್ಮನಿಲ್ಲ ಮಗ, ಅಳ್ಬೇಡತ್ತಾಗೆ. ಏನತ್ರ ಅಷ್ಟೇ, ಏನು ಮುಗ್ದೋಗಿರೋದಕ್ಕೆ ಯಾಕತ್ತಿಯೇ? ಹೋಗ್ಬಿಟ್ಟು ಚಂದಾಗಿ ಹೋಗಿ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಬಿಡ್ಬೇಡ. ಬಡಿಯಕ್ಲ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ, ನಮ್ಮ ಮನೆ ಹಾಳು ಮಾಡ್ಬಿಟ್ರಲ್ಲ, ನನ್ನ ಜೀವನ ಹಾಳು ಮಾಡ್ಬಿಟ್ರಲ್ಲ ಅಂದ್ಬಿಟ್ಟು ಹೋಗಿ ಮಗ, ನೀನು ಎದ್ರಕಬೇಡ. ನೀನು ಸುಮ್ಮನೆ ಮಾತಾಡ್ದೆ ನೀನು ಮೂಗ್ ನಂಗಿದ್ರೆ ಇವತ್ತು ಮನೆ ಬರ್ಸ್ಕೊಂಡಾರಲ್ವಾ, ನಾಳೆಗೆ ಆಸ್ತಿನೂ ಬರ್ಸ್ಕೊತಾರೆ ಗೊತ್ತಾ? ಆ ಮುರುವ ಅವ್ರ ಸಾಮಾನ್ಯದ ಮುರುವ ಅನ್ಕೋಬೇಡ, ನಿಮ್ಮ ಬಾ ಮುರುವ ಭಾಳ ಓದಿ ಭಾಳ ಪಳೆ ಅಂತಕ ಗೊತ್ತಾ? ಭಾಳ ಪಳೆ ಅಂತಕ ಕಣವ, ಬರ್ಸ್ಕೊತಾರೆ ನೋಡ್ಕೋ. ಇರೋ ಆಸ್ತಿ ಪಾಸ್ತಿ ಬರ್ಸ್ಕೊಂಡು ಬೀದಿಗೆ ನಿಂತ್ಕೊಂಡು ಚಂಬಿಡ್ಕೊಂಡು ಭಿಕ್ಷೆ ಬಿಡ್ಬೇಕಾಯ್ತದ ನೀವು. ಆ ಪರಿಸ್ಥಿತಿಗೆ ತರೋದವ್ರು ನಿಮ್ಮ ಮೇಲೆ ಅಷ್ಟ್ರ ಮಟ್ಟಿಗೆ ಮಡ್ಗವ್ರೆ.
ಅವ್ರಣಿಗೂ ನಮ್ಮ ಅವನು ನಮ್ಮ ಅಪ್ಪನು ಈ ಥರ ಮೋಸ ಮಾಡ್ತಾರೆ ಅನ್ಕೊಂಡಿದ್ದಿಲ್ಲ ಕಣಮ್ಮ. ಆ ಬಡ್ಡಿ ಐದ, ಆ ಬಡ್ಡಿ ಐದ ನಮ್ಮ ಮನೆ ಹಾಳು ಮಾಡ್ಬಿಟ್ನ. ನಮ್ಮ ಬಡ್ಡಿ ಐದ ತಿರ್ಕೆ ಬಡ್ಡಿ ಅದವನು ನಿರ್ಮನೆ ಬಡ್ಡಿ ಅದನ್ನ ಏನಮ್ಮ ಅಧಿಕಾರ ಇದ್ದದು? ನಮ್ಮ ಅಪ್ಪನ ಹುಟ್ಟಿದ ನಮ್ಮ ಬಡ್ಡಿ ಅದವನು. ಅವ್ನ ಕೈ ಕಾಲು ಎತ್ಬಿಡ್ತೀನಿ ಕಣಮ್ಮ. ಆಗಿದಾಯ್ತು ಹೋಗಿದಾಯ್ತು ಅವ್ನು ತಲೆ ತೆಗೆದ್ಬಿಟ್ಟು ಜೈಲ್ಗೆ ಹೋಗೋದಲ್ಲಿ ಅವನು. ಅವನ ಆ ಮಗನ ಊರೊಳಗೆ ಹೋಗಿ ಕತ್ತರ್ಸಾಕ್ತೀನಿ ಕಣಮ್ಮ. ಅದೇನದು ದಾಗೆ ಬಿಡ್ಲಿ ಅವ್ರು ಅವನ ನೋಡೇ ಬಿಡ್ತೀನಿ ನಾನುವೇ.
ಕತ್ರ ಸಾಕೋದು ಏನಾದದು? ನಿಮ್ಮ ತಿಕ್ಕನೆ ಅಳ್ಸ್ಕೊಳ್ಳೋದು, ನೀನು ಎತ್ತಿ ತಿಕ್ಕನೆ ಅಳ್ಸ್ಕೊಳ್ಳೋದು ಕಣಪ್ಪ. ಕತ್ರ ಸಾಕ್ಬಿಡ್ತೀಯ, ಜೈಲ್ಗೆ ಹೋಯ್ತೀಯ, ಏನು ಸಮಸ್ಯೆ ತಿರೋದು? ಅದೆಲ್ಲ ಬೇಡ. ಬೀದಿಲಿಂದ್ರೆ ಮಾನ ಮರ್ಯಾದೆ ಕಳೀರಿ ಸಾಕು. ಜನಗಳು ಉಗಿತಾರಲ್ಲ, ಅದಕ್ಕೆ ನಾಚ್ಕೋಬೇಕು ಮುಂಡೆ ಹೋಗು. ಇವನು ಇವನು ಹೋಗಿ ಅವನು ಅವ್ವ ಅಪ್ಪನ ನಾವು ಎದುರಿಕೆ ಭಯದಲ್ಲಿ ಇಟ್ಟಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗಿಲ್ಲ. ಸುಮ್ಮನಿರಿ. ಯಾಕೆ ಬೇಕು, ಯಾಕೆ ಬೇಕವ? ನಾನು ನಾನು ಹೋಗಿಲ್ಲ, ನಾನು ನಿಮ್ಮ ಅಪ್ಪನೇ ಅಂತಾಳೆ ನಮ್ಮ ಅತ್ತ ಮುಂಡೆ. ಒಸಿ ಮಾತಾಡ್ಬಿಟ್ಟು ಕಳ್ಸಲ್ಲ, ಒಸಿ ಬೋದ್ಲ, ಒಸಿ ಆಡದ್ಲ. ಆ ಪಾಡಿ ಮಾತಾಡಿ ಬಾಯಿ ಬಂದಾಗ ಬೋದಿ ಆಡಿ ಕಳ್ಸಿದ್ಲು ಆ ಲೋಪರ್ ಮುಂಡೆ ಗುರ್ಸಟಿ. ಇವತ್ತು ನಾವು ನಾವು ಮಾತ್ರ ಸುಮ್ಮನೆ ಬಿಡೋರಲ್ಲ. ನಾವು ನಾಲ್ಕು ಜನ ಸೇರಿಸಿ ಊರವ್ರಿಗೆಲ್ಲ ನಾವು ರಂಪ ಮಾಡಿ ಹೋಯ್ತೀನಿ ನಾನು ಅವ್ರ ಊರಿಗೆ. ಓ ನಡೀರಿ ಹೋಗದ. ಹೋಗ್ಬಿಟ್ಟು ಹೆಂಗವ ಬರ್ಸ್ಕೊ ಬಂದೆ ಮನಾಳಿ ಮನಾಳಿ ಮುಂಡೆ ನೀನು ಈ ಕೆಲಸ ಮಾಡಕ್ಕೆ ಅಂತ ನಿಂತಿದ್ಯಾ? ಅರ್ಕು ಮುರ್ಕು ಮನೆನೇ ಇರ್ಲಿ ಇರ್ಲಿ ಬಿಡಿ, ಅದೇ ಇರಬೇಕಾಗಿತ್ತು. ಇವ್ರನ್ನ ರೆಡಿ ಮಾಡಿಸ್ಬಿಟ್ಟು ಹೆಸರು ಬರ್ಸ್ಕೊಳಕ್ಕೆ ಅವ್ರು ರೆಡಿ ಮಾಡಿಸ್ಬೇಕಾಗಿತ್ತ? ಹೇಳಿ ರುಕ್ಮಿಣಮ್ಮ, ಇರಂಗಿರೋದು ಮುರ್ದೋಗ್ರೆ ಮುರ್ದೋಗ್ರೆ ನಾವು ಹೋಗಿ ರೆಡಿ ಮಾಡಿಸ್ಕೊಳ್ಳೋ ನಮ್ಮ ಮನೆ ನಾವು. ಇವಳನ್ನ ರೆಡಿ ಮಾಡಿಸ್ಬಿಟ್ಟು ಅವಳ ಹೆಸರು ಬರ್ಸ್ಕೊಳಕ್ಕೆ ಇವಳು ರೆಡಿ ಮಾಡಿಸ್ಬೇಕಾಗಿತ್ತು. ಅದು ದೊಡ್ಡ ಗನದಾರಿ ಕೆಲಸ ಮಾಡಿದಾಳೆ ಇವಳು. ಮನಾಳಿ ಅಪ್ಪನ ಮನೆ ಹಾಳು ಮಾಡಿದ ಮುಂಡೆ ಕಾಣೆ ಕಣವ ಕಾಣೆ. ಅಯ್ಯೋ ದೇವ್ರೆ, ನಿಜವಾಗ್ಲೂ ತಾಯಿ ಇವತ್ತಿಗೂ ನನ್ನ ಮಗಳ ಅವಳಲ್ಲ, ಚಿಂದಂಗೆ ನನ್ನ ಮಗಳು. ಅವ್ವ, ನನ್ನ ಮದುವೆ ಆಗ್ಬಿಟ್ರೆ ನಿಮ್ಗೆ ಸಾಲ ಐತಿಲ್ಲವ, ನೀನು ಮನೆ ಬದುಕು ಭಾಳ ಕಳಿತೀಯಲ್ಲವ ಅಂತ. ಏನು ಗಂಡು ಮಕ್ಳಿಲ್ಲ ಏನಿಲ್ಲ, ಅಣ್ಣ ತಮ್ಮದಿರಿದ್ದಾರವ ಒಬ್ಬ ಮಗಳು. ಆದ್ರೂ ನನ್ನ ಮಗಳು ಎಷ್ಟು ಇದು ಮಾಡ್ತಾಳೆ ಗೊತ್ತಾ? ಅದು ಕಲಿಬಾರ್ನೆ ಕಲ್ತದೆ ಕಣಪ್ಪ ನಿನ್ನ ತಂಗಿ. ಅವಳೇನು ಸಾಮಾನ್ಯದವಳಲ್ಲ, ಕಲಿಬಾರ್ನೆ ಕಲ್ತಾವಳೆ. ಈಗಂತೂ ಎಳಿಮಯ್ಯ ತಂದಿ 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 ಸಾಮಾನ ಒತ್ಕೊ ಬರ್ತಾನೆ, ಒತ್ಕೊ ಬರ್ತಾನೆ. ಕಾರ್ ಡಿಕ್ಕಿ ತುಂಬ ಒತ್ಕೊ ಬರ್ತಾನೆ. ಕಾರ್ ಒಳಗೆ ಕಾರ್ ತುಂಬಿ ಡಿಕ್ಕಿಗೂ ತುಂಬ್ಕೊಂಡು ಒತ್ಕೊ ಬರ್ತಾನೆ. ಆ ಪಾಟಿ ಸಾಮಾನು, ಹೊಸಿ ಸಾಮಾನ. ಅಯ್ಯೋ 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 ಅಯ್ಯೋ, ಕಣ್ಣಲ್ಲಿ ನೋಡಕ್ಕೆ ಆಯ್ಕಿಲ್ಲ ಕಣಪ್ಪ ಅವರು ಆಲಾಟವ. ಗೃಹ ಪ್ರವೇಶ ದಿವಸ ಮಾಡ್ಸಿರೋನಂತೆ 75 ಪದಾರ್ಥ ಮಾಡ್ಸಿದಾನಂತೆ. 75 ಪದಾರ್ಥವ ಮಾಡ್ಸಿದಾನಂತೆ. ಎಲ್ಲವ ಅದನ್ನೇ ಕೊಂಡಾಡರು ನೋಡು. ತಿರ್ಕೆಗಳಂಗಿದ್ದವರು ಇವತ್ತು ಯಾವ ಥರ ಮೆರಿತಿದಾರು ಅಂತವ. ಏನು ಒಸಿಯಲ್ಲ ಕಣಪ್ಪ, ಒಸಿಯಲ್ಲ. ನಿಮ್ಮ ಕುಟೆ ಮುಚ್ಕೊಂಡೇನು ಇವ ಅಮ್ಮ ಹಿಂಗೆ ಅಂತಾಳೆ, ಒಟ್ಟೂರಿ ಪಡ್ತಾಳೆ ಅನ್ಕಬೇಡ. ನನಗೆ ಅವತ್ತು ನಿಜಕ್ಕೆ ನಾನು ಹೋಗ್ಲಿಲ್ಲ. ನಾನು ಮನೆ ಸೊಸೆನೇ ಇಲ್ಲ, ಮನೆ ಮಗನೇ ಇಲ್ಲ, ನಮ್ಗೇನು ಕೆಲಸ ಅಂದ್ಬಿಟ್ಟು ನಾವು ಹೋಗ್ಲಿಲ್ಲ ಕಣ್ಮಗ. ನೀನೇನಾರು ಅನ್ಕೋ. ಮಾಡಕ್ಕಿಲ್ವಾ ಮಾಡಕ್ಕಿಲ್ವಮ್ಮ? 75 ಅಲ್ದರೆ 50 ಥರನೇ 100 ಥರನೇ ಮಾಡಿಸ್ತಾರೆ. ಅವ್ರಿಗೇನು ಪುಕ್ಸಟ್ಟದಲ್ವಾ, ಮಾಡಿಸ್ತಾರೆ. ಮನೆ ಹೆಂಗಾರು ಹೊಡ್ಕೋಬೇಕಾಗಿತ್ತು, ಪೂಸಿ ಮಾಡ್ಬಿಟ್ಟು ಬರ್ಸ್ಕೊಂಡ ಲೋಪ ನನ್ನ ಮಗ. ಮನೆ ಹೇಳ ತಿಥಿ ಮಾಡೋ, ಅವ್ನ ಅಪ್ಪ ಮಾಡೋ, ಅವ್ನ ಹೆಣವ ನಾಯಿ ಹೇಳ್ದಾಡ್ಕೊಂತಿನ್ನ, ಅವ್ನ ಹೆಣವ ಬೀದಿಲೆಲ್ಲವ ನಾಯಿ ನರಿಗಳೆಲ್ಲ ಎಳ್ದಾಡ್ಕೊಂತಿನ್ನ. ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿನ ರುಕ್ಮಿಣಮ್ಮ. ಎಲ್ಲಾರೆಯ ಅಯ್ಯೋ ಬುಡಿ, ಏನೋ ಒಂದು ಮಾತುಕತೆ ಬರ್ತದೆ ಅಂತಾರೆ ಮನೆ ನೀವೇ. ಅದಕ್ಕೆ ನಾವು ಮನೆ ಬರ್ಸ್ಕೊಂಡ್ರೆ ಜನಗಳು ಏನಂತಂದ್ರೆ ಉಗ್ಗೇಕಿರೋ ನಮ್ಮ ಕ್ಯಾಕುಸ್ ಮಕ್ಕೇನಂತ ಜ್ಞಾನ ಬೇಡವಾಗಿತ್ತ ಇವನಿಗೆ. ಲೋಪರ್ ಮುಂಡೆ ವಾ ಲೋಪರ್ ನನ್ನ ಮಗನಿಗೆ ಇವತ್ತು ಹೋದ್ರೆ ನಾಳೆಗೆ ಬರ್ದಾನೆ ಇದ್ದಾರ ಅನ್ನೋದು ಜವಾಬ್ದಾರಿ ಬೇಡವ ರುಕ್ಮಿಣಮ್ಮ? ಅಯ್ಯೋ ಅವ್ವ, ಅಂತ ಅದು ನಿಮ್ಮ ಅತ್ತೆ ಮಾವನಲ್ಲಿ ಇರ್ಬೇಕಾಗಿದ್ದು. ಅವರಲ್ಲಿ ಮೇಲೆ ಎಷ್ಟು ಮಾತಾಡೋರು ಅಷ್ಟೇ. ಹೋಗೋದಿದ್ರೆ ಹೋಗಿ ಕೇಳಿ ಮುಗಿರಿ ಚೆನ್ನಾಗಿ ಅಷ್ಟೇ. ಅದು ಒಂದು ಹೇಳಕ್ಕೆ ಅನ್ಕೊ ಬಂದೆ ಕಣವ. ಅದು ಮಾತಾಡ್ಕೊತಿಲ್ಲ ಜಾನಕಿ ಕುಟೆ, ಹಾಗೆ ಕದ್ದಿ ಕೇಳಿಸ್ಕೊಂಡು ಬಂದೆ ಕಣವ. ನಿಮ್ಗಂತೂ ಒಂದಾಡು ಒಂದು ಬಿಟ್ಟಿಲ್ಲ ಕಣವ. ಮಾನ ಹೀನವಾಗಿ ಆ ಪಾಟಿ ಬೋದ್ರು.
ನನ್ನ ಜೀವನನೇ ಹಾಳು ಮಾಡಿಬಿಟ್ರು ಕಣಮ್ಮ.
ನೋಡು, ನಾನು ಮುಂಗಡೆ ಹತ್ತಿರ್ತಾನೆ, ಏನು ಪ್ರಯತ್ನ? ಹೋಗು ಕೇಳು. ಗಂಡ್ಸಲ್ವಾ ನೀನು? ದಕ್ಷತಾಗಿರೋ ಗಂಡ್ಸಾಗಿದ್ರೆ ಕತ್ಲು ಪಟ್ಟಿ ಇಟ್ಕೊಂಡು ಎಲ್ದಾಡೋಗ ಹೋಗಿ.
ಹೋಯ್ತೀನಿ ಈಗ, ಹೋಯ್ತೀನಿ. ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ ನಾನು.
ನಾಲ್ಕು ಜನ ಸೇರ್ಸು, ಉಕ್ಸು ಜನಗಳು ಯಜಮಾನ್ಗಳ ಕೈಲಿ. ಹಾಲು ಅನ್ನ ಉಂಡೋರು ಯಾರು ಇಲ್ವಾ ಊರೊಳಗೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.